Hey guys, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಗ್ತಾ ಇರಿ, ನಗಿಸ್ತಾ ಇರಿ, ಯಾವಾಗಲೂ ಖುಷಿಯಾಗಿರಿ ಅಂತ ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಬೆಳಗ್ಗೆ ಸ್ಟಾರ್ಟ್ ಆಗೋದು ಆರು ಗಂಟೆಯಿಂದ. ಆರು ಗಂಟೆಗೆ ಎದ್ರು ಕೂಡ ನಾನು ಹನ್ನೊಂದು ಗಂಟೆಗೆ ಹಾಸಿಗೆ ಮಡ್ಚೋದಕ್ಕಾಗೋದು. ಯಾಕಂದರೆ ಕೀರ್ತನನ್ನ ಸ್ಕೂಲಿಗೆ ಕಳಿಸ್ಬೇಕಾಗಿರುತ್ತೆ ಅಲ್ವಾ. ಆವಾಗ ನಾನು ಪಪ್ಪುನ ಇಟ್ಕೊಂಡು ಬರೀ ಕಾಫಿ ತಿಂಡಿಲೇ ಆಗೋಗತ್ತೆ ಟೈಮ್. ಆಮೇಲೆ ಸ್ವಲ್ಪ ಟೈಮ್ ಅವನ ಜೊತೆ ಸ್ಪೆಂಡ್ ಮಾಡ್ತೀನಿ. ಅದಾದ್ಮೇಲೆ ಇನ್ನೇನು ನಾನು ಕೆಲಸ ಮಾಡ್ಕೊಳ್ಳೋದಿಲ್ಲ, ಅವ್ನು ಮಲ್ಕೊಂಡಾಗ್ಲೇ ಮಾತ್ರನೇ ನಾನು ಮಾಡ್ಕೊಳ್ಳೋದು. ಯಾಕಂದ್ರೆ ಹದಿಮೂರು ವರ್ಷಗಳಾದ್ಮೇಲೆ ನನ್ನ ಮಗ ಹುಟ್ಟಿರೋದು. ಅವನು ಅಳಿಸ್ಕೊಂಡು ನನಗೆ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಆಗ್ದಲೇ ಇರೋ ಕೆಲಸ. ಅದಕ್ಕೆ ನನಗೆ ಕೆಲಸಗಳಿಗಿಂತ ನನ್ನ ಮಗನೇ ನನಗೆ ತುಂಬಾ ಇಂಪಾರ್ಟೆಂಟ್ ಆಗ್ತಾನೆ. ಸೊ ಫಸ್ಟ್ ಅವ್ನು ಮಲ್ಕೊಂಡ್ಮೇಲೆ ನೆಕ್ಸ್ಟ್ ನಾನು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳೋದು. ಈ ಥರ ಬೆಡ್ಶೀಟ್ ಕವರ್ನ ನಾನು ವೀಕ್ಲಿ ಒನ್ ಟೈಮ್ ನಾನು ಚೇಂಜ್ ಮಾಡ್ತಾನೆ ಇರ್ತೀನಿ. ನನ್ನ ಪಾಪು ಅಷ್ಟೊಂದು ಹಾಸಿಗೆ ಮೇಲೆಲ್ಲ ಸುಸು ಮಾಡೋದಾಗ್ಲಿ ಅದೆಲ್ಲ ಮಾಡೋದಿಲ್ಲ. ಅದಕ್ಕೆ ನಾನು ವೀಕ್ಲಿ ಒನ್ ಟೈಮ್ ಮಾಡ್ತೀನಿ. ಅಕಸ್ಮಾತ್ ಆ ಥರ ಏನಾದರೂ ಆದರೆ ತಕ್ಷಣ ಚೇಂಜ್ ಮಾಡ್ತೀನಿ. ನನ್ನ ಮಗಂಗೂ ನನ್ನ ಮಗಳಿಗೂ ಒಂದು ತರ್ಟೀನ್ ಇಯರ್ಸ್ ಗ್ಯಾಪ್ ಅಂತಾನೆ ಹೇಳ್ಬೋದು. ಆ ಥರ ತರ್ಟೀನ್ ಇಯರ್ಸ್ ಗ್ಯಾಪ್ ಇದ್ರೂ ಕೂಡ ಏನು ಡಿಫ್ರೆಂಟ್ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಅವಳು ನನ್ನ ಮಗನ ತುಂಬಾನೇ ಚಂದ ನೋಡ್ಕೊತಾಳೆ. ನನ್ನ ಮಗನೂ ಅಷ್ಟೇ ಅವ್ರ ಅಕ್ಕನ ಜೊತೆ ತುಂಬಾ ಖುಷಿಯಾಗೆ ಟೈಮ್ ಸ್ಪೆಂಡ್ ಮಾಡ್ತಾನೆ. ನನ್ನ ಮಗಳು ಸ್ಕೂಲಿಗೆ ಹೋಗಿದ್ದಾಳೆ. ಇವಳು ಪಕ್ಕದ ಮನೆ ಪಾಪು, ರಜಾ ಇತ್ತು ಅಂತ ಆಟ ಆಡೋದಕ್ಕೆ ಬಂದಿದ್ದಾಳೆ. ಜೀವನದಲ್ಲಿ ಎಲ್ಲಾನು ಮುಗೀತು ಅನ್ಕೊಬೇಕಾದ್ರೆ ನನ್ನ ಮಗ ಬಂದ. ಅವನಿದ್ರೆ ಒಂಥರ ಎಷ್ಟೇ ಕಷ್ಟಗಳಿದ್ರು ಏನೇ ಇದ್ರು ಅವನ ಮುಖ ನೋಡಿ ಅವನ ಮಗುದು ಅದೊಂದು ನಗು ಇರತ್ತೆ ನೋಡಿ, ಅದನ್ನ ನೋಡಿದ್ರೆ ಸಾಕು ನಮಗ್ ಕಷ್ಟಗಳೆಲ್ಲ ದೂರ ಹೋಗ್ಬಿಡ್ತೇನೋ ಅಂತ ಅನ್ಸತ್ತೆ. ಅವ್ನ್ ನೋಡ್ಕೊಂಡೇ ಜೀವನ ಸಾಗ್ಸೋದಾಗಿದೆ. ಮಾರ್ನಿಂಗ್ ಒಂದು ಏಯ್ಟ್ ಓ ಕ್ಲಾಕಿಗೆಲ್ಲ ತಿಂಡಿ ತಿನ್ನಿಸ್ಬಿಡ್ತೀನಿ. ಪಾಪುಗೂ ಅಷ್ಟೇ, ನನ್ನ ಮಗಳಿಗೂ ಅಷ್ಟೇ. ಒಂದು ಏಯ್ಟ್ ತರ್ಟಿಗೆಲ್ಲ ನಾನು ಟಿಫನ್ ಕೊಟ್ಬಿಡ್ಬೇಕು. ನೈನಿಗೆ ಆಟೋ ಬರೋದ್ರಿಂದ ಕೀರ್ತನಂಗೆ ಸ್ಕೂಲಿಗೆ ಹೋಗ್ಬೇಕಲ್ವಾ, ಅದಕ್ಕೆ ಬೇಗ ಟಿಫನ್ ಎಲ್ಲ ಆಗಿರುತ್ತೆ. ಆಮೇಲೆ ಒಂದು ಲೆವೆನ್ ತರ್ಟಿಗೆಲ್ಲ ಮಗುಗೆ ಮತ್ತೆ ಹಶ್ವಾಗತ್ತೆ. ತುಂಬಾ ಆಟ ಆಡ್ತಾರಲ್ವಾ ಮಕ್ಕಳು, ಹಶ್ವಾಗತ್ತೆ. ಅದಕ್ಕೆ ನಾನು ಬನಾನಾ ಮಿಲ್ಕ್ ಶೇಕ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಇದನ್ನ ಮಿಲ್ಕ್ ಶೇಕ್ ಅಂತನಾದ್ರೂ ಹೇಳ್ಬೋದು, ಇಲ್ಲ ಸ್ಮೂದಿ ಅಂತನಾದ್ರೂ ಹೇಳ್ಬೋದು. ಇದು ತುಂಬಾ ಹೆಲ್ದಿ ಆಗಿರತ್ತೆ. ನನ್ ಮಗಂಗೆ ಬೇರೆ ಹೊರಗಡೆ ಪ್ಯಾಕೇಜ್ ಜ್ಯೂಸ್ನ ಕುಡ್ಸೋದ್ಕಿಂತ ಈ ತರ ಜ್ಯೂಸ್ನ ಕುಡ್ಸೋದು ನನ್ಗೆ ತುಂಬಾನೇ ಒಳ್ಳೇದು ಅಂತ ಅನ್ಸತ್ತೆ. ಎರಡ್ ಬನಾನಾನ ಚೆನ್ನಾಗ್ ಕಟ್ ಮಾಡ್ಕೊಂಡು ಆ ಮಿಕ್ಸಿ ಜಾರಿಗೆ ಹಾಕ್ತೀನಿ. ಅದಾದ್ಮೇಲೆ ಆ ಬೆಲ್ಲ ಇರತ್ತೆ ನೋಡಿ, ನನಗೆ ಅಂಗನವಾಡಿಯಿಂದ ಬೆಲ್ಲ ಕೊಡ್ತಾರಲ್ವಾ, ಅದನ್ನೇ ಹಾಕ್ತೀನಿ. ಅದನ್ನ ಒಂದ್ ಸ್ವಲ್ಪ ನೀರಲ್ಲಿ ನೆನ್ಸಿಡ್ತೀನಿ. ಅದು ಹಾಗೆ ಡೈರೆಕ್ಟ್ ಆಗಿ ಹಾಕಿದ್ರೆ ಅದು ಚೆನ್ನಾಗೆ ಮಿಕ್ಸ್ ಆಗಲ್ಲ ಅಂತ ಹೇಳ್ಬಿಟ್ಟು ಲಿಕ್ವಿಡ್ ತರ ಮಾಡ್ಬಿಟ್ಟು ಹಾಕ್ತೀನಿ, ಸಕ್ಕರೆನ ಹಾಕೋದಿಲ್ಲ. ಅದಾದ್ಮೇಲೆ ಚಿಯಾ ಸೀಡ್ಸ್ನ ನೆನ್ಸಿಡ್ತೀನಿ, ಅದನ್ನ ಕೂಡ ಮಿಕ್ಸ್ ಮಾಡ್ತೀನಿ. ಇದಕ್ಕೆ ತುಂಬಾ ಮೈನ್ ಇಂಗ್ರೀಡಿಯೆಂಟ್ ಅಂದ್ರೆ ಅಂದ್ರೆ ಒಂದು ಫ್ಲೇವರ್ನ ಕೊಡೋದು ಅಂದ್ರೆ ಏಲಕ್ಕಿ. ಆ ಇದೊಂದು ಸ್ಮೂತಿನ ಬಾಳೆಹಣ್ಣು ಬಿಟ್ಬಿಟ್ಟು ನಾವು ಬೇರೆ ಯಾವುದೇ ಹಣ್ಣುಗಳಿಂದನೂ ಕೂಡ ರೆಡಿ ಮಾಡ್ಬೋದು. ಮಕ್ಕಳು ತುಂಬಾನೇ ಇಷ್ಟಪಟ್ಕೊಂಡು ಕುಡಿತಾರೆ. ಅಕಸ್ಮಾತ್ ನಾವು ಕೂಡ ಡಯಟ್ ಮಾಡ್ಬೇಕು ಅಂತ ಏನಾದ್ರು ಅನ್ಕೊಂಡ್ರೆ ಒಂದು ಒಂದೊತ್ತು ತಿಂಡಿನೇ ಆಗ್ಲಿ, ಮಧ್ಯಾಹ್ನ ಊಟನೇ ಆಗ್ಲಿ, ಒಂದೊತ್ತು ಏನಾದ್ರು ಸ್ಕಿಪ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಈ ತರ ಒಂದು ಜ್ಯೂಸ್ನ ಮಾಡ್ಕೊಂಡು ನಾವು ಕುಡಿದ್ರೆ ಹೊಟ್ಟೆನೂ ಕೂಡ ತುಂಬತ್ತೆ, ಸ್ವಲ್ಪ ಹೊತ್ತು ಕೂಡ ಹೊಟ್ಟೆ ಒಳಗೆ ಒಂಥರ ಹೆವಿ ಫೀಲ್ ಇರತ್ತೆ, ನಮಗೆ ಊಟ ಬೇಕು ಅಂತಾನೂ ಅನ್ಸೋದಿಲ್ಲ.
ಟ್ರೈ ಮಾಡಿ ಕಮೆಂಟಲ್ಲಿ ಹೇಳಿ ಆಯ್ತಾ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ನನ್ನ ಮಗುಗಂತೂ ತುಂಬಾನೇ ಇಷ್ಟ. ಇದಕ್ಕೆ ನಾನು ಯಾವಾಗ್ಲೂ ಹಾಲನ್ನ ಕಾಯಿಸಿಟ್ಕೊಂಡಿರ್ತೀನಿ. ಸ್ವಲ್ಪ ತಣ್ಣಗಿರ್ಬೇಕು ಅಂದ್ರೆ ಕಾಯಿಸಿಟ್ಕೊಂಡು ಹಾಲನ್ನ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡಿ. ಸ್ವಲ್ಪ ತಣ್ಣಗಿದ್ರೆ ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ. ನನ್ನ ಮಗನೂ ಅಷ್ಟೇ ಸ್ವಲ್ಪ ಕೋಲ್ಡ್ ಆಗಿರೋದು ಕೇಳ್ತಾನೆ, ಆದ್ರೆ ನಾನು ಫ್ರಿಜ್ಜಲ್ಲಿ ಇಡೋದು ಮರ್ತಿದ್ದೆ. ಹಾಲನ್ನ ಕಾಯಿಸಿ ಹಾಗೆ ತಣ್ಣಗಾಗಿತ್ತು ರೂಮ್ ಟೆಂಪ್ರೇಚರಲ್ಲಿ ಹಾಕ್ಬಿಟ್ಟು ಮಿಕ್ಸಿ ಮಾಡಿ ಅವನಿಗೆ ತುಂಬಾ ಇಷ್ಟ ಈ ಜ್ಯೂಸ್ ಅಂದ್ರೇನೆ ತುಂಬಾ ಇಷ್ಟ. ಅದ್ರಲ್ಲೂ ನಾನು ಫಸ್ಟು ಒಂದ್ ಎರಡ್ ಸತಿ ನನ್ನ ಮಗಳು ರೂಢಿ ಮಾಡ್ಬಿಟ್ಟಿದ್ಲು ಹೊರಗಡೆಯಿಂದ ಮಿಲ್ಕ್ ಶೇಕ್ನ ತಂದು ಕುಡ್ಸೋದು. ಯಾಕೋ ಅದು ನನಗೆ ಹೆಲ್ದಿ ಅಂತ ಅನ್ನಿಸ್ತಾನೆ ಇರ್ಲಿಲ್ಲ. ಏನೋ ಒಂಥರ ಆ ಥರ ಎಲ್ಲ ಕುಡಿಸ್ಬೇಕಾದ್ರೆ ಓ ಇದ್ರಲ್ಲೆಲ್ಲ ನಾನ್ ನಾನೇ ಸಕ್ಕರೆ ಕೊಡೋದಿಲ್ಲ, ಅದ್ರ ಅಂಥದ್ರಲ್ಲಿ ಈ ತರ ಈ ತರ ಮೂಲಕ ಎಲ್ಲ ಸಕ್ಕರೆ ಹೋಗತ್ತಲ್ಲ ಮಗುಗೆ ಅಂತ ಹೇಳ್ಬಿಟ್ಟು ಆ, ಈ ತರ ಜ್ಯೂಸ್ನ ಒಂದು ಮಾಡಿ ಕುಡಿಸ್ತಾ ಇರ್ತೀನಿ. ಇದನ್ನ ನಾನು ರೆಗ್ಯುಲರ್ ಆಗೇ ಮಾಡ್ತೀನಿ. ಹಾ ಇದಕ್ಕೆ ಇನ್ನೊಂದಂದ್ರೆ ಒಂದು ಬಾದಾಮಿನ ನೆನ್ಸಿಟ್ಕೊಂಡು ಇದಕ್ಕೆ ಮಿಕ್ಸ್ ಮಾಡಿದ್ರೆ ಇನ್ನೂನು ಕೂಡ ಚೆನ್ನಾಗಿರತ್ತೆ. ಇವೆಲ್ಲ ಹೆಲ್ದಿನೇ ಅಲ್ವಾ. ಯಾಕೋ ಇವತ್ತು ಬೆಳಗ್ಗೆಯಿಂದನೂ ಮನ್ಸಿಗೆ ಏನೋ ಒಂಥರ ಸಂಕಟ, ಏನೋ ಒಂಥರ ಕಳ್ಕೊಂಡಿದೀನಿ ಅಂತ ಅನ್ನೋ ತರ ಫೀಲ್ ಆಗ್ತಾ ಇತ್ತು. ಅದೇನು ಏನಕ್ಕೆ ಅಂತಾನೆ ಗೊತ್ತಿಲ್ಲ. ಆ ಏನೋ ಯೋಚನೆಗಳು ಇರ್ತಾವಲ್ವಾ, ಎಲ್ಲಾರ್ಗೂ ಇರೋ ಅಂಥದ್ದೇ ಅಲ್ವಾ ಎಲ್ಲಾನು. ಆ ಇಂಥದ್ರಲ್ಲೂ ಒಂಥರ ನನ್ನ ನಾನು ಕೇರ್ ಮಾಡ್ಕೊಂಡ್ರೆ ತುಂಬಾ ಖುಷಿ ಅನ್ಸತ್ತೆ. ನನ್ ಜೊತೆ ನಾನ್ ಸ್ವಲ್ಪ ಮಾತಾಡಿದ್ರೆ, ನನ್ ಜೊತೆ ನಾನ್ ಟೈಮ್ ಸ್ಪೆಂಡ್ ಮಾಡಿದ್ರೆ ತುಂಬಾನೇ ಏನೋ ಎಲ್ಲಾನು ಸಾಲ್ವ್ ಆಗ್ತಾ ಇದೆ ಏನೋ ಅಂತ ಅನ್ಸತ್ತೆ. ಆ ಅದಕ್ಕೆ ಎಲ್ಲಾ ಕೆಲ್ಸ ಮುಗ್ಸಾದ್ಮೇಲೆ ಪಾಪುನು ಮಲ್ಕೊಂಡಿದ್ದ, ಅದಕ್ಕೆ ನಾನೊಂದ್ ಸ್ವಲ್ಪ ಸೆಲ್ಫ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ನಾನು ಕನ್ನಡಿ ಮುಂದೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ. ಆ ಥರ ಟೈಮ್ ಸ್ಪೆಂಡ್ ಮಾಡ್ಬೇಕಾದ್ರೆ ಈ ತರ ಫೇಶಿಯಲ್ ಹೇರ್ನ ರಿಮೂವ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ರಿಮೂವ್ ಮಾಡ್ತಾ ಇದ್ದೆ. ಫಸ್ಟು ರಿಮೂವ್ ಮಾಡೋಕ್ಕಿಂತ ಮುಂಚೆ ನಾನು ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ತೀನಿ ಫೇಸ್ ಫುಲ್ಲು. ಅವಾಗ ಕಟ್ಟೆಲ್ಲ ಬೀಳೋ ಚಾನ್ಸಸ್ ಇರೋದಿಲ್ಲ. ನನಗೆ ಅಷ್ಟೊಂದು ಫೇಶಿಯಲ್ ಹೇರ್ ಬೆಳೆಯೋದಿಲ್ಲ. ಒಂದು ಮಂತ್ಲಿ ಒನ್ ಟೈಮ್ ಮಾಡಿದ್ರೇನೆ ಸಾಕು. ಫೇಸ್ ವಾಶ್ ಮಾಡ್ಕೊಂಡು ಮಾಯ್ಶ್ಚರೈಸರ್ ಕೂಡ ಅಪ್ಲೈ ಮಾಡ್ತೀನಿ. ಆಮೇಲೆ ಹೇರ್ ವಾಶ್ ಮಾಡಿದ್ದೆ ಅಲ್ವಾ, ನನ್ನ ಹೇರ್ ತುಂಬಾನೇ ಡ್ರೈ ಇರೋದ್ರಿಂದ ಒಂದು ಸಿರಮ್ನ ನಾನು ಅಪ್ಲೈ ಮಾಡ್ತೀನಿ ಅಷ್ಟೇ, ಇನ್ನೇನೂ ಇಲ್ಲ. ಸಿಂಪ್ಲಿ ಹಾಗೆ ಇರ್ತೀನಿ ಡೈಲಿ. ಆ ಇವತ್ತು ನನಗೆ ಯಾಕೆ ಇಷ್ಟೊಂದು ಬೇಜಾರಾಗ್ತಿದೆ ಅಂತ ಹೇಳಿದ್ರೆ, ನನ್ನ ಮಕ್ಳಿಗೆ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಅವಳು ಏನೋ ಮಾಡಿದ್ಲು ಅಂತ ತುಂಬಾ ಬೈದ್ಬಿಟ್ಟೆ ಅವಳಿಗೆ. ಅವಳು ಬರೋ ತನಕ ನನಗೆ ಅವಳನ್ನ ಬಂದ್ಮೇಲೆ ಅವಳ ಮುಖ ನೋಡ್ಬೇಕು, ಆಗ್ಲೇ ನನಗೆ ಸಮಾಧಾನ ಆಗೋದು. ಅದೇನೋ ಬೈಯೋದ್ ಬೈಬೇಕಾದ್ರೆ ಏನು ಅನ್ಸಲ್ಲ, ಬೈದ್ ಬಿಡ್ತೀನಿ. ಆಮೇಲೆ ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆನೆ ನನಗ್ ರಿಯಲೈಸ್ ಆಗತ್ತೆ ನಾನ್ ಯಾಕೆ ಇಷ್ಟೊಂದ್ ಈ ಒಂದ್ ವಿಷಯನ ಇಷ್ಟೊಂದು ಅವಳಿಗೆ ಬೈಯೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ ಅಂತ. ಅವಳು ಕೂಡ ಅರ್ಥ ಮಾಡ್ಕೊಂತಾಳೆ ಪಾಪ, ಏನು ರಿಟರ್ನ್ ಏನು ಮಾತಾಡೋದಿಲ್ಲ ನನ್ ಬೈದ್ರೆ, ಸುಮ್ನಾಗ್ತಾಳೆ. ಅವಳಿಗೂ ಗೊತ್ತು ಅವಳು ಒಳ್ಳೇದಕ್ಕೆ ನಾನು ಹೇಳೋದು ಅಂತ.
ಅಷ್ಟೇ, ಇನ್ನೇನು ಮಾಡೋದು, ಎಲ್ಲ ಸರಿ ಆಗುತ್ತೆ. ಈ ಥರ ಎಲ್ಲ ಡೈಲಿ ನಡೀತಾನೆ ಇರತ್ತೆ. ತಲೆಯಲ್ಲಿ ಸಾವಿರಾರು ಟೆನ್ಷನ್ಗಳಿರತ್ತೆ. ಆ ಥರ ಎಲ್ಲ ಟೆನ್ಷನ್ಗಳಿರ್ಬೇಕಾದ್ರೆ ಮಕ್ಕಳು ಒಂದು ಚಿಕ್ಕದಾಗಿ ಒಂದು ತಪ್ಪು ಮಾಡಿದ್ರು ಕೂಡ ನಾವು ಆ ಎಲ್ಲ ಟೆನ್ಷನ್ಗಳನ್ನು ಮಕ್ಳ ಮೇಲೆ ತೀರಿಸ್ಕೊಬಿಡ್ತೀವಿ. ಬೇರೆಯವ್ರು ಹೇಗೋ ಏನೋ ಗೊತ್ತಿಲ್ಲ, ನಾನು ಇವತ್ತು ಹಾಗೆ ಮಾಡಿದೆ, ನನ್ನ ಮಗಳ ಮೇಲೆ ನಾನು ತೀರಿಸ್ಕೊಂಡ್ಬಿಟ್ಟೆ, ಸೊ ಫೀಲ್ ಆಗ್ತಾ ಇದೆ ಅಷ್ಟೇ. ಆಮೇಲೆ ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗೆ ಇದೆ ಅಂತ ಹೇಳಿಬಿಟ್ಟು. ನಾನು ಇನ್ನೂ ಇಂಪ್ರೂವ್ ಮಾಡ್ಕೊತಾ ಇದ್ದೀನಿ, ನನಗೆ ಗೊತ್ತಾಗ್ತಾ ಇಲ್ಲ ನಾನು ಹೇಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ನನ್ನ ವಿಡಿಯೋದಲ್ಲಿ ಏನಾದ್ರು ತಪ್ಪಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ನಾನು ಅದನ್ನು ಸರಿ ಮಾಡಿಸ್ಕೊತೀನಿ. ಆಮೇಲೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.